Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಾನು ಮೊನ್ನೆಯಿಂದನೇ ತಿಳಿಸಿಕೊಂಡು ಬರ್ತಾ ಇದ್ದ ಹಾಗೆ ಪ್ರಿಯರೇ, ಹಳೆ ಒಡಂಬಡಿಕೆಗೆ ಹೊಸ ಒಡಂಬಡಿಕೆ ಅಗತ್ಯ, ಹೊಸ ಒಡಂಬಡಿಕೆ ಇರುವವರಿಗೆ ಹಳೆ ಒಡಂಬಡಿಕೆ ಅಗತ್ಯ ಇದೆಯಾ ಅಂತ ಹೇಳೋದ್ರ ಬಗ್ಗೆ ತಿಳಿಸಿಕೊಟ್ಟ ಪ್ರಕಾರ ನಿನ್ನೆ ನಾವು ಕಲಿತುಕೊಂಡೆವು. ಯೇಸು ಸ್ವಾಮಿನೇ ಹಳೆ ಒಡಂಬಡಿಕೆಯಲ್ಲಿ ನನ್ನ ವಿಷಯನೇ ತಿಳಿಸಲ್ಪಟ್ಟಿದೆ, ಅದನ್ನೇ ಹೊಸ ಒಡಂಬಡಿಕೆಯಲ್ಲಿ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗಿದ್ದೀವಿ ಅಷ್ಟೇ. ಯಾವುದೇ ಕಾರಣಕ್ಕೂ ಹಳೆ ಒಡಂಬಡಿಕೆಯನ್ನು ತಿರಸ್ಕಾರ ಮಾಡಬಾರದು ಅಂತ ಹೇಳೋದ್ರ ಬಗ್ಗೆ ನಾನು ತಿಳಿಸಿಕೊಟ್ಟಿದ್ದೆ ಪ್ರಿಯರೇ. ಈಗ ನಾನು ಇವತ್ತು ತಿಳಿಸಿಕೊಡ್ಬೇಕಾಗಿರೋದು, ನಾನು ನಿನ್ನೆ ನಿಮಗೊಂದು ಮಾತು ಹೇಳಿದೆ, ಹಳೆ ಒಡಂಬಡಿಕೆಯಲ್ಲಿ ಎರಡು ಸಾವಿರದ ಏಳ್ನೂರ ಹದಿಮೂರು ನಿಯಮಗಳಿದೆ ಅಂತೇಳಿ. ಆದರೆ ತುಂಬ ಜನ ಪಾಸ್ಟರ್ಸ್ಗಳು ಹೇಳ್ತಾರೆ ಬರೀ ಕೇವಲ ಆರುನೂರ ಮೂರು ನಿಯಮಗಳು ಹತ್ತು ಆಜ್ಞೆಗಳು ಮಾತ್ರ ಇದೆ ಅಂತೇಳಿ. ಹೌದು ಹೌದು ಹೌದು, ನಿಜ. ಆದರೆ ಧರ್ಮಶಾಸ್ತ್ರದಲ್ಲಿ ಆರುನೂರ ಮೂರು ನಿಯಮಗಳು ಹತ್ತು ಆಜ್ಞೆಗಳು ಇರುವುದು ನಿಜ. ಆದರೆ ಆದಿಕಾಂಡದಿಂದ ಹಿಡಿದು ಮಲಾಕಿಯ ಗ್ರಂಥದವರೆಗೆ ಎರಡು ಸಾವಿರದ ಏಳ್ನೂರ ಹದಿಮೂರು ನಿಯಮಗಳು ಇರುವುದು ಇನ್ನೂ ಸತ್ಯ ಪ್ರಿಯರೇ. ಆದರೆ ಈ ನಿಯಮಗಳನ್ನೆಲ್ಲ ಜನಗಳು ಅಂದರೆ ಮನುಷ್ಯರಿಗೆ ಪೂರೈಸಲಿಕ್ಕೆ ಆಗದೆ ಆ ಒಂದು ಪಾಪದಿಂದಾನೇ ಬಿದ್ದು ಬಿದ್ದು ಮುಗ್ಗರಿಸಿ ಹೋಗ್ತಿದ್ರು. ಅದಕ್ಕೊಂದು ಚಿಕ್ಕ ಒಂದು ಉದಾಹರಣೆ ಹೇಳ್ತೀನಿ. ವಿಮೋಚನ ಕಾಂಡ ಇಪ್ಪತ್ತನೇ ಅಧ್ಯಾಯದಲ್ಲಿ ಕೊಟ್ಟಂಥ ದಸ ಆಜ್ಞೆಗಳಲ್ಲಿ ಪ್ರಿಯರೇ, ನರ ಹತ್ಯೆ ಮಾಡಬಾರದು ಅಂತ ಬರೆದಿದೆ. ಇನ್ನೊಂದು ಕಡೆ ವ್ಯಭಿಚಾರ ಮಾಡಬಾರದು ಅಂತ ಬರ್ತದೆ. ವ್ಯಭಿಚಾರ ಮಾಡ ಮಾಡುವಂಥ ವ್ಯಕ್ತಿ ಸಿಕ್ಕಾಕೊಂಡ್ರೆ ಅವನನ್ನು ಕಲ್ಲೆಸ್ತು ಕೊಲ್ಲಬೇಕು ಅಂತ ಹೇಳೋಂಥ ನಿಯಮ ಇತ್ತು. ಈ ಧರ್ಮಶಾಸ್ತ್ರದ ಈ ಒಂದು ಆಜ್ಞೆ ಪ್ರಕಾರ ವ್ಯಭಿಚಾರ ಮಾಡಿದವ್ರನ್ನ ಕಲ್ಲೆಸ್ತು ಕೊಲ್ಲಬೇಕು. ಆದರೆ ಅದರ ಕೆಳಗಡೆ ವಾಕ್ಯದಲ್ಲಿ ನರಹತ್ಯೆ ಮಾಡಬಾರ್ದು ಇದೆ. ಈಗ ಕಲ್ಲೆಸ್ತು ಕೊಂದರೆ ನರಹತ್ಯ ಮಾಡಬಾರ್ದು ಅಂತ ಬರ್ದಿದೆ, ನರಹತ್ಯೆ ಮಾಡಲೇಬೇಕು. ಈಗ ಯಾವ ಥರ ನರಹತ್ಯೆ ಮಾಡಬಾರ್ದು ಅಂತ ಬೈ ಬರ್ದಿದೆ, ಈ ಕಡೆ ಕ ಕಲ್ಲೆಸ್ತು ಕೊಲ್ಲಬೇಕು ಅಂತ ಬರ್ತಿದೆ. ಆಗ ಒಂದು ಆಜ್ಞೆನ ಪೂರೈಸಬೇಕಾದ್ರೆ ಇನ್ನೊಂದು ಆಜ್ಞೆ ತಪ್ಪಿ ಹೋಗ್ತಿತ್ತು, ಒಂದು ನಿಯಮನ ಪೂರೈಸಬೇಕಾದ್ರೆ ಇನ್ನೊಂದು ನಿಯಮಗಳು ತಪ್ಪೋಗ್ತಿತ್ತು. ಇದನ್ನೆಲ್ಲ ಗಮನಿಸಿನೇ ಯೇಸು ಸ್ವಾಮಿ ತಾನೇ ಬಂದು ಆ ಧರ್ಮಶಾಸ್ತ್ರವನ್ನು ಪೂರೈಸಿ ನಮ್ಮನ್ನು ಧರ್ಮಶಾಸ್ತ್ರವೆಂಬ ಬಂಧನದಿಂದ ಬಿಡಿಸಿ ನಮ್ಮನ್ನು ಕೃಪೆಗೆ ಅಧೀನರಾಗಿ ಮಾಡಿದ್ರು. ಅದ್ರ ಬಗ್ಗೆ ನಾನು ಸಾಧ್ಯವಾದರೆ ಮುಂದಿನ ಸಂಚಿಕೆಗಳಲ್ಲಿ ತಿಳಿಸ್ತೀನಿ ಪ್ರಿಯರೇ. ಈಗ ನಾನು ಬೇರೆ ನಿಯಮಗಳ ಬಗ್ಗೆ ಮಾತ್ರ ನಿಮಗೆ ತಿಳಿಸಲಿಕ್ಕಿದ್ದೇನೆ. ನಾನು ಆಗಲೇ ಹೇಳಿದಾಗೆ ಧರ್ಮಶಾಸ್ತ್ರದಲ್ಲಿ ಆರುನೂರ ಮೂರು ನಿಯಮಗಳು ಹತ್ತು ಆಜ್ಞೆಗಳು ಇರುವುದಂತೂ ನಿಜ. ಆದರೆ ಆದಿಕಾಂಡದಿಂದ ಮಲಾಕಿಯ ಗ್ರಂಥದವರೆಗೆ ನಾವು ಓದಿಕೊಂಡು ಟಿಕ್ ಮಾಡ್ಕೊಂಡು ಬರಬೇಕು. ಎರಡನೇದಾಗಿ ವೇದ ಪಂಡಿತರುಗಳ ಬಹಳ ಕಷ್ಟಪಟ್ಟು ತಿಳಿಸಿದ್ದಾರೆ ಎರಡು ಸಾವಿರದ ಏಳ್ನೂರ ಹದಿಮೂರು ನಿಯಮಗಳು ಇದೆ ಅಂತೇಳಿ. ಇದನ್ನು ನಾವು ಕೈಗೊಂಡು ನಡಿಲಿಕ್ಕೆ ಆಗದೇ ಇದ್ದ ಕಾರಣಕ್ಕೋಸ್ಕರ ಯೇಸು ಕ್ರಿಸ್ತರು ಬಂದು ಪೂರೈಸಿದರು ಅಂತ ನಾನು ನಿಮಗೆ ಆಗಲೇ ಹೇಳಿದೆ. ಈಗ ಈ ನಿಯಮಗಳನ್ನು ನಾವು ಒಂದು ಮೂರು ಭಾಗಗಳಾಗಿ ನಾವು ವಿಂಗಡಿಸಿ ನಡೆಸುವವರಾಗಿರ್ತೇವೆ. ಯಾಕೆಂದರೆ ಜನಗಳಿಗೆ ಸುಲಭ ಆಗಲಿ ಅಂತ ವೇದ ಪಂಡಿತರು ಏನು ಮಾಡ್ತಿರ್ತಾರೆ, ಮೂರು ಭಾಗಗಳಾಗಿ ಮಾಡಿದ್ರು. ಆಚಾರ ಅಥವಾ ಪದ್ಧತಿಗಳ ನಿಯಮ, ಇದನ್ನು ನಾವು ಪಾಲಿಸಬೇಕಾಗಿಲ್ಲ. ಅದು ಏನಕ್ಕೆ ಅಂತ ನಾನು ಮುಂದೆ ಹೇಳ್ತೀನಿ. ಎರಡನೇದಾಗಿ ನಾಗರಿಕರಿಗೆ ಇರತಕ್ಕಂತಹ ನಿಯಮ ಅಥವಾ ಸಾರ್ವಜನಿಕರಿಗೆ ಇರತಕ್ಕಂತಹ ಒಂದು ಕಾನೂನಿನ ನಿಯಮಗಳು. ಮೂರನೇದಾಗಿ ಆತ್ಮಿಕ ನಿಯಮಗಳು ಅಂತೇಳಿ ಮೂರು ಭಾಗಗಳಾಗಿ ಮಾಡ್ ಮಾಡಿಕೊಳ್ಳೋಣ ಪ್ರಿಯರೇ. ಅದರಲ್ಲಿ ಹಳೆ ಒಡಂಬಡಿಕೆಯಲ್ಲಿ ನಾವು ಶಾರೀರಿಕವಾದಂಥ ರೀತಿಯ ಆಶೀರ್ವಾದಗಳು ಇದ್ದರೂ ಕೂಡ ಅಲ್ಲಿ ಆತ್ಮಿಕವಾದಂತಹ ಕೆಲವೊಂದು ನಿಯಮಗಳು, ಕೆಲವೊಂದು ಆಜ್ಞೆಗಳು ಇತ್ತು ಇತ್ತು ಇತ್ತು. ಅದನ್ನು ನಾವು ಹೊಸ ಒಡಂಬಡಿಕೆಯಲ್ಲಿ ತೆಗೆದುಕೊಂಡು ಬರಲೇಬೇಕು. ಆದರೆ ಆಚಾರದ ನಿಯಮಗಳನ್ನು ನಾವು ಪಾಲಿಸಬೇಕಾಗಿಲ್ಲ. ಉದಾಹರಣೆಗೆ ತೆಗೆಲಿಕ್ಕೆ ಹೋದರೆ ಪ್ರಿಯರೇ, ನೀವೇ ಬೈಬಲ್ ಪುಸ್ತಕವನ್ನು ತೆಗೆದುಕೊಂಡು ಸಾಧ್ಯವಾದರೆ ಯಾಜಕ ಕಾಂಡವನ್ನು ಓದಿ. ಬಹಳ ಕಷ್ಟ ಇದೆ ಓದಲಿಕ್ಕೆ, ಅರ್ಥ ಆಗದೇನೆ ಒದ್ದಾಡ್ತೀವಿ. ಆದರೆ ಕಷ್ಟಪಟ್ಟು ನಾವು ಓದಿದಾಗ ಅಲ್ಲಿ ಇದೇ ಥರ ಮಾಡಬೇಕು, ಇದೇ ಥರ ಧೂಪವೇದಿ ಮೇಲೆ ಈ ಥರ ಮಾಡಬೇಕು, ಪಾತ್ರೆಗಳನ್ನು ಈ ಥರ ತೊಳೆದಿಡಬೇಕು, ಈ ಥರ ಬಂದಾಗ ಶುದ್ಧ ಮಾಡಬೇಕು, ಗಂಗಾಳದಲ್ಲಿ ಏನಿಡಬೇಕು, ದೇವದರ್ಶನ ಗುಡಾರದಲ್ಲಿ ಯಾವ ಥರ ಇರಬೇಕು, ಪ್ರತಿಯೊಂದು ನಿಯಮ, ಮತ್ತು ಆತನ ಬಟ್ಟೆಗಳ ನಿಯಮಗಳು, ಮತ್ತು ಯಾವ ಥರ ಡ್ರೆಸ್ ಹಾಕಬೇಕು, ಮತ್ತು ಆ ಒಂದು ಕೆಲವೊಂದು ಆ ಆಚಾರದ ಪದ್ಧತಿಗಳು, ಅಂದರೆ ಅದನ್ನು ಪೂರ್ತಿ ನನಗೆ ವಿವರಿಸಲಿಕ್ಕೆ ಆಗೋದಿಲ್ಲ ಪ್ರಿಯರೇ. ನೀವು ಬೈಬಲ್ ಓದಿದ್ರೆ ಮಾತ್ರ ನಾವು ಕೊಡುವಂಥ ಒಂದು ವಚನದ ಭಾಗ ನಿಮಗೆ ಅರ್ಥ ಆಗುತ್ತೆ ಪ್ರಿಯರೇ, ಇಲ್ಲದಿದ್ದರೆ ಅರ್ಥ ಆಗೋದಿಲ್ಲ. ಅದು ಏನೋ ಹೇಳ್ತಾರೆ ಅಂತ ತಿಳ್ಕೊಂಡು ತಿಳ್ಕೊಂಡು ಸುಮ್ಮನೆ ಇರ್ತೀರಾ. ಈಗ ಆ ಒಂದು ಡ್ರೆಸ್ಸುಗಳು ಹಾಕೋದಾಗಲಿ, ಅಥವಾ ಗೊಂಡೆಗಳನ್ನ ಕಟ್ಟಿಕೊಳ್ಳೋದಾಗಲಿ, ಅಥವಾ ಗಂಟೆಗಳನ್ನ ಕಟ್ಕೊಳ್ಳೋದಾಗಲಿ, ಈತ ಮತ್ತೆ ಮೊಣಕಾಲು ಊರಲೇಬೇಕು, ತಲೆಗೆ ಮುಸುಕು ಹಾಕಲೇಬೇಕು, ಈ ಥರದ ಮತ್ತು ವಾಲೆ ಜುಮ್ಕಿಗಳನ್ನು ಕೆಲವೊಂದು ಸಭಾಪಾಲಕರುಗಳು ಬಿಚ್ಚಿಸ್ತಾ ಇದ್ದಾರೆ. ತಪ್ಪು ತಪ್ಪು ಪ್ರಿಯರೇ. ನಾವು ಆಚಾರಗಳನ್ನು ನಡೆಸುವಂತಹ ಪದ್ಧತಿಯಲ್ಲಿ ನಾವು ಇಲ್ಲ. ಯಾಕಂದರೆ ಅದನ್ನು ಯೇಸು ಸ್ವಾಮಿ ಪೂರೈಸಿದ್ದಾರೆ. ಇಸ್ರಾಯೇಲರು ಕೂಡ ಯಾವ ಥರ ಮುಗ್ಗರಿಸಿ ಬಿದ್ದರು ಗೊತ್ತಾ? ನೇಮನಿಷ್ಠೆಗಳನ್ನು ಅನುಸರಿಸಿ ಅವರು ಮುಗ್ಗರಿಸಿ ಬಿದ್ದಿರೋದಕ್ಕೇನೆ ಇವತ್ತು ಅನ್ಯ ಜನಗಳಾದಂಥ ನಾವು ನೀವು ರಕ್ಷಣೆ ಹೊಂದ್ಕೊಂಡು. ಅದಕ್ಕೆ ಆಧಾರವಾಗಿ ಒಂದು ವಾಕ್ಯ ಇದೆ ಪ್ರಿಯರೇ. ರೋಮಪುರ ಒಂಬತ್ತನೇ ಅಧ್ಯಾಯ ಮೂವತ್ತ ಒಂದು ಮತ್ತು ಮೂವತ್ತ ಎರಡನ್ನು ನಾವು ಓದಿಕೊಳ್ಳದೆ ಅದರ ಪ್ರಿಯರೇ, ಆದರೆ ಸ್ಪಷ್ಟವಾಗಿ ಬರೆದಿದೆ ನೋಡಿ ಪ್ರಿಯರೇ, ಗಮನಿಸೋಣ ನೋಡಿ ಪ್ರಿಯರೇ. ನಾನು ಇದನ್ನು ಓದ್ತೀನಿ. ರೋಮಪುರ ಒಂಬತ್ತನೇ ಅಧ್ಯಾಯ ಮೂವತ್ತ ಒಂದು ಮತ್ತು ಮೂವತ್ತೆರಡು. ಆದರೆ ಇಸ್ರಾಯೇಲರು ನೀತಿಯನ್ನು ದೊರಕಿಸುವ ಧರ್ಮವನ್ನು ಹಿಡಿಯಬೇಕೆಂದು ಪ್ರಯತ್ನಿಸಿದರು, ಧರ್ಮವನ್ನು ಹಿಡಿಯಲಾರದೆ ಹೋದರೆಂದು ಹೇಳಬೇಕು. ಅದಕ್ಕೆ ಕಾರಣವೇನು? ಅವರ ನಂಬಿಕೆಯನ್ನು ಆಧಾರ ಮಾಡಿಕೊಳ್ಳದೆ ನಿಯಮ ನಿಷ್ಠೆಯನ್ನು ಆಧಾರ ಮಾಡಿಕೊಂಡಿದ್ದೇ ಕಾರಣ. ಇವತ್ತು ಕೂಡ ಕೆಲವೊಂದು ಚರ್ಚ್ಗಳಲ್ಲಿ ನಿಯಮ ನಿಷ್ಠೆಗಳನ್ನು ಮಾಡ್ತಾರೆ. ಇಲ್ಲಿ ನೋಡಿ, ಅವರು ಧರ್ಮ ನಡ್ಕೊಳ್ತಾರೆ. ಕ್ರೈಸ್ತನ್ಸ್ ಅಂತ ಹೇಳಿದ್ರೆ ಒಂದು ಧರ್ಮ, ಕ್ರೈಸ್ತತ್ವ ಅಂತ ಹೇಳಿದ್ರೆ ಒಂದು ಧರ್ಮ. ನೀವು ಈ ಥರ ಆ ವಿಗ್ರಹಗಳಿಗೆ ಅಡ್ಡ ಬೀಳಲೇಬೇಕು, ಜ ಜಪಸರವನ್ನು ಹಿಡಿದ್ಬಿಟ್ಟು ರೋಸರಿ ಅದನ್ನ ಜಪಸರ ಹಿಡಿದ್ಬಿಟ್ಟು ಅದನ್ನು ಮಾಡಲೇಬೇಕು, ತಲೆಗೆ ಮುಸುಕು ಹಾಕಲೇಬೇಕು, ಇಷ್ಟೊತ್ತು ಮೊಣಕಾಲು ಊರಲೇಬೇಕು. ಈ ನಿಯಮನಿಷ್ಠೆಗಳು ಬೇಡ ಪ್ರಿಯರೇ. ನಮಗೆ ಆಲ್ರೆಡಿ ಹೃದಯದಲ್ಲಿ ಸುನ್ನತಿ ಆಗಿದೆ. ನಾವು ಹೃದಯದಿಂದ ಭಕ್ತಿವಂತಿಕೆಯನ್ನು ತೋರಿಸಿದ್ರು ಸಾಕು, ಆದರೆ ಮುಸುಕು ಹಾಕೋದು ತಪ್ಪಲ್ಲ, ಮೊಣಕಾಲೂರೋದು ತಪ್ಪಲ್ಲ. ಆದರೆ ವಾಲೆ ಜುಮ್ಕಿಗಳನ್ನೆಲ್ಲ ಬಿಚ್ಚಿಸಿ ಆ ಒಂದು ಪ್ರಾರ್ಥನೆ ಮಾಡಿಸ್ತಾರೆ ನೋಡಿ, ಅದು ತಪ್ಪು ತಪ್ಪು ತಪ್ಪು. ಅದು ಭಾರತ ದೇಶದ ಸಂಸ್ಕೃತಿ ಪ್ರಕಾರ ತೆಗಿಲಿಕ್ಕೆ ಹೋದರೆ ನಾವು ಆ ಜಾಗಕ್ಕೆ ಸರಿಯಾಗಿ ನಾವು ಇರಬೇಕು. ವಾಲೆ ಜುಮ್ಕಿಗಳನ್ನು ಬಿಚ್ಚಿಸಿ ನಾವು ಪ್ರಾರ್ಥನೆ ಮಾಡಿಸಿದಾಗ ಅವ್ರನ್ನ ವಿಧವೆಯರ ಪಟ್ಟಕ್ಕೆ ಸೇರಿಸ್ತಾರೆ. ಇದರಿಂದ ನಾವು ಅನ್ಯ ಜನಗಳ ಮುಂದೆ ಅವಹೇಳನಕ್ಕೊಳಗಾಗ್ತೀವಿ. ಈ ಬೈಬಲಲ್ಲಿ ಇಲ್ಲದೆ ಇರತಕ್ಕಂತಹ ಕಾನೂನುಗಳನ್ನು ಮಾಡಿ ದಯವಿಟ್ಟು ಜನಗಳ ಮೇಲೆ ಹೊರೆಯನ್ನು ಹೊರಿಸಬಾರದು. ಇವತ್ತು ಮೊಣಕಾಲು ಊರ್ಲೇಬೇಕು ಅಂತ ಕಂಡೀಷನ್ ಮಾಡಿ ಅರ್ಧ ಗಂಟೆ ಒಂದು ಗಂಟೆ ಮೊಣಕಾಲು ಊರಿಸಿದಾಗ ಮಂಡಿ ನೋವು ಇರೋನು ಏನು ಮಾಡ್ತಾನೆ? ತಲೆಗೆ ಮುಸುಕು ಹಾಕಲೇಬೇಕು ಅಂತ ಕಂಡೀಷನ್ ಮಾಡೋಕೆ ಹೋಗಬೇಡಿ. ಅವರ ಅವರ ಒಂದು ನಿರ್ಧಾರಕ್ಕೆ ಬಿಟ್ಟದ್ದು. ಆದರೆ ಮುಸುಕು ಹಾಕಬೇಕು, ನಾ ಇಲ್ಲ ಅಂತ ಹೇಳೋದಿಲ್ಲ. ಮೊಣಕಾಲು ಊರಬೇಕು ಏನಿಲ್ಲ ಅಂತ ಹೇಳೋದಿಲ್ಲ. ಉಪವಾಸ ಮಾಡಬೇಕು, ಅದನ್ನು ನಾನು ಬೇಡ ಅಂತ ಹೇಳೋದಿಲ್ಲ. ಆದರೆ ವಾಲೆ ಜುಮ್ಕಿಗಳೆಲ್ಲ ಬಿಚ್ಚಿಸುವಂಥ ಸಂಪ್ರದಾಯಗಳನ್ನ ದಯವಿಟ್ಟು ಬಿಟ್ಬಿಡಿ. ಆದರೆ ಇದೆಲ್ಲ ಮಾಡಬೇಕು. ಆದರೆ ನಮ್ಮ ಹೃದಯದಿಂದ ಬರಬೇಕು, ನಾನು ಮೊಣಕಾಲು ಊರ್ತೀನಿ ಅಂತೇಳಿ ನಮ್ಮ ಹೃದಯದಿಂದ ಬರಬೇಕು, ಮುಸುಕಾಕ್ತೀನಿ ಅಂತೇಳಿ. ಯಾರೋ ಒಬ್ಬ ಪಾಸ್ಟರ್ ಹೇಳಿದಾಗ ನಾವು ಮಾಡಬಾರ್ದು. ಮಾಡಿದಾಗಲ್ಲಿ ಆಚಾರಗಳು ಬಂದಂಗೆ ಆಗೋಯ್ತು ಪ್ರಿಯರೇ. ಇವತ್ತು ಏನಾಗ್ತದೆ, ಯಾಜಕಕಾಂಡ ಒಂದನೇ ಅಧ್ಯಾಯದಿಂದನೇ ಓದ್ಕೊಂಡು ಬನ್ನಿ, ನಿಮಗೆ ನಿಯಮಗಳ ಬಗ್ಗೆ ಚೆನ್ನಾಗಿ ಗೊತ್ತಾಗ್ತದೆ. ಮತ್ತು ಧರ್ಮೋಪದೇಶ ಕಾಂಡ ಅದನ್ನು ಕೂಡ ನೀವು ನೋಡ್ಕೊಂಡು ಬಂದಾಗ ಎಷ್ಟು ನಿಯಮಗಳಿದೆ ಎಲ್ಲವನ್ನು ನಾವು ನೋಡ್ಕೊಂಡು ಬಂದರೆ ಪ್ರಿಯರೇ, ನಿಮಗೆ ಅದರಲ್ಲಿ ಗೊತ್ತಾಗ್ತದೆ ಯಾವ ಯಾವ ನಿಯಮಗಳಿತ್ತು ಅಂತೇಳಿ. ಆದರೆ ಇಸ್ರಾಯೇಲ್ರು ಏನು ಮಾಡ್ತಿದ್ದಾರೆ, ಈ ಧರ್ಮನೇ ಹಿಡ್ಕೊಂಡು ಹೋಗ್ಬಿಟ್ರು. ನೋಡಿ, ಇನ್ನೊಂದ್ಸಲ ಓದ್ತೀನಿ. ಆದರೆ ಇಸ್ರಾಯೇಲರು ನೀತಿಯನ್ನು ದೊರಕಿಸಿದ ಧರ್ಮವನ್ನು ಹಿಡಿಯಬೇಕಂತ ಪ್ರಯತ್ನಿಸಿ ಧರ್ಮವನ್ನು ಹಿಡಿಯಲಾರದೆ ಹೋದರು. ಅದಕ್ಕೆ ಕಾರಣವೇನು ಅಂತ ಅಲ್ಲಿ ಮೂವತ್ತೆರಡನೇ ವಾಕ್ಯದಲ್ಲಿ ಬರ್ತದೆ. ನಂಬಿಕೆಯನ್ನು ಆಧಾರ ಮಾಡ್ಕೊಳ್ಳಿಲ್ಲ, ಕ್ರಿಸ್ತನ ಮೇಲೆ ನಂಬಿಕೆ ಆಧಾರ ಮಾಡ್ಕೊಳ್ಳಿಲ್ಲ, ಬರೀ ಧರ್ಮದ ನೇಮನಿಷ್ಠೆಗಳ ಮೇಲೆ ಆಧಾರ ಮಾಡ್ಕೊಂಡ್ರು. ಅದರಿಂದ ಅವರು ಬಿದ್ದೋದ್ರು. ಅವರು ಬಿದ್ದೋಗಿದ್ದಕ್ಕೇನೆ ಇವತ್ತು ನಾವೆಲ್ಲ ರಕ್ಷಣೆ ಹೊಂದದ ಪ್ರಿಯರೇ. ಇವತ್ತು ನಾವು ನಿಯಮ ನಿಷ್ಠೆಗಳನ್ನು ಅನುಸರಿಸಬೇಕಾಗಿಲ್ಲ. ಆದರೆ ಕೆಲವೊಂದು ಆತ್ಮಿಕ ನಿಯಮಗಳನ್ನು ಅನುಸರಿಸಬೇಕು. ಅದನ್ನು ನಾನು ಮುಂದಿನ ಭಾಗದಲ್ಲಿ ತಿಳಿಸ್ತೇನೆ. ಹಾಗಾದರೆ ಯಾಕೆ ಮಾಡಬೇಕಾಗಿಲ್ಲ ಅಂತ ಹೇಳೋದಕ್ಕೆ ಇನ್ನೊಂದು ವಾಕ್ಯ ತಗೊಳ್ಳಿ ಪ್ರಿಯರೇ. ಆ ಕೊಲಸಿ ಎರಡನೇ ಅಧ್ಯಾಯ ಹದಿನಾರು ಮತ್ತು ಹದಿನೇಳು ಹದಿನೆಂಟು ಹತ್ತೊಂಬತ್ತನೇ ವಾಕ್ಯವನ್ನು ತೆಗೆದುಕೊಳ್ಳಿ ಪ್ರಿಯರೇ. ನಾವು ಯಾಕೆ ಆಚಾರದ ನಿಯಮಗಳನ್ನ ಮಾಡಬೇಕಾಗಿಲ್ಲ ಅಂತ ಹೇಳೋದಕ್ಕೊಂದು ಚಿಕ್ಕ ಸಾಕ್ಷಿ. ಕೊಲಸಿಯವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾರರಿಂದ ನಾನು ಓದ್ತೀನಿ. ಈಗಿರೋದ್ರಿಂದ ತಿಂದು ಕುಡಿಯೋ ವಿಷಯದಲ್ಲಿ, ಹಬ್ಬ ಅಮಾವಾಸ್ಯೆ ಸಬ್ಬತ್ತು ಎಂಬ ವಿಷಯಗಳಲ್ಲಿ ನಿಮ್ಮನ್ನು ಯಾರೂ ದೋಷಿಗಳೆಂದು ಎಣಿಸಬಾರದು. ಆ ಕಾಲದಲ್ಲಿ ಸಬ್ಬತ್ತಿಗೆ ಹೋಗಿಲ್ಲ ಅಂದ್ರೆ ಕಲ್ಲೆಸೆದು ಬಿಡ್ಕೊಳ್ತಿದ್ರು. ತಿನ್ನುವ ಕುಡಿಯೋ ವಿಷಯದಲ್ಲಿ ಬಹಳ ಸಂಪ್ರದಾಯಗಳಿತ್ತು. ಅದಕ್ಕೇನೆ ದ ಧರ್ಮ ಸಹ ಪರಿಸರ ಕೇಳಿದ್ದು, ನಿನ್ನ ಶಿಷ್ಯಂದ್ರ ಕೈ ತೊಳಿದೇನೆ ಊಟ ಮಾಡ್ತಾರೆ, ಅದೇ ಪಾಪಿಗಳ ಮೇಲೆ ಊಟ ಮಾಡ್ತೀಯಾ, ಈ ಥರದಲ್ಲೆಲ್ಲ ಕೇಳಿದ್ದು. ಯಾಕೆಂದರೆ ಆ ತಿನ್ನೋ ಕುಡಿಯೋ ವಿಷಯದಲ್ಲೂ ಕೂಡ ಕೆಲವೊಂದು ಸಂಪ್ರದಾಯಗಳಿತ್ತು ಪ್ರಿಯರೇ. ದೋಷಿಗಳೆಂದು ಎಣಿಸಬಾರದು. ಇವು ಮುಂದೆ ಬರಬೇಕಾಗಿದ್ದ ಕಾರ್ಯಗಳ ಛಾಯವಾಗಿದೆ, ಇದರ ನಿಜ ಸ್ವರೂಪವು ಕ್ರಿಸ್ತನೇ ಆಗಿದ್ದಾನೆ ಅಂತ ದೇವರ ವಾಕ್ಯದಲ್ಲಿ ಬರೆದಿದೆ. ಇದು ಒಂದು ನೆರಳಷ್ಟೇ ಪ್ರಿಯರೇ. ಆದರೆ ಮುಂದಕ್ಕೆ ಬರ್ಬೇಕಾದ್ರೆ ಕ್ರಿಸ್ತನನ್ನು ನಾವು ನೋಡೋರಾಗಿರಬೇಕೇ ಹೊರತು ಕ್ರಿಸ್ತನು ಪೂರೈಸಿದ ಮೇಲೆ ನಾವು ಈ ಆಚಾರ ನಿಯಮಗಳು ಬೇಕಾಗಿಲ್ಲ. ನಾವು ಪ್ರಾರ್ಥನೆ ಪರಿಶುದ್ಧತೆಯೊಂದಿಗೆ ಜೀವಿತ ಮಾಡಿದ್ರೆ ಸಾಕು ಪ್ರಿಯರೇ. ಇಲ್ಲಿ ಹದಿನೆಂಟನೇ ವಾಕ್ಯದಲ್ಲಿ ಬರೆದಿದೆ, ಕೆಲವರು ಅತೀ ವಿನಯದಲ್ಲೂ ದೇವದೂತರ ಪೂಜೆಯಲ್ಲೂ ಆಸಕ್ತರಾಗಿದ್ದಾರೆ. ಇವತ್ತು ನೋಡಿ, ಆ ಒಂದು ದೇವದೂತರ ಹೆಸರುಗಳನ್ನು ಹಿಡಿದುಬಿಟ್ಟು ಆರಾಧನೆ ಮಾಡ್ತಿದ್ದಾರೆ. ತಪ್ಪು, ತಪ್ಪು, ತಪ್ಪು. ಸಂತ ಸಬಾಸ್ಟಿನಂತೆ, ಸಂತ ಅಂತೋಣಿಯಂತೆ ದೇವದೂತರ ಹೆಸರುಗಳನ್ನ ಹಿಡಿದು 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 ಪ್ರಾರ್ಥನೆ ಮಾಡ್ತಾರೆ. ಇಲ್ಲ ಪ್ರಿಯರೇ, ಆರಾಧನೆಗೆ ಯೋಗ್ಯನು ಯೇಸು ಸ್ವಾಮಿ ಮಾತ್ರ ಪ್ರಿಯರೇ. ಪರಲೋಕದ ತಂದೆಯಾದ ದೇವರು ತಾನೇ ಮನುಷ್ಯಕುಮಾರನಾಗಿ ಬಂದು ಆತನ ಆತ್ಮವನ್ನು ನಮ್ಮಲ್ಲಿ ಇವತ್ತು ಇಳಿಸಿಕೊಟ್ಟು ಇವತ್ತು ಯೇಸುವಿನ ನಾಮದಲ್ಲಿ ನಾವು ತಂದೆಯಾದ ದೇವರನ್ನು ಆರಾಧನೆ ಮಾಡಬೇಕೇ ಹೊರತು ಪ್ರಿಯರೇ, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ದೇವದೂತರ ಪೂಜೆಗಳನ್ನು ಮಾಡಬಾರ್ದು. ಬೈಬಲ್ನಲ್ಲಿ ದೇವದೂತನೇ ಒಂದ್ಸಲ ಯೋಹಾನನಿಗೆ ಹೇಳಿದರೆ, ನೀನು ನನ್ನ ಕಾಲಿಗೆ ಅಡ್ಡ ಬೀಳಬೇಡ, ನೀನು ದೇವರ ಕಾಲಿಗೆ ಅಡ್ಡ ಬೀಳಬೇಕು ಅಂತ ದೇವದೂತನೇ ಹೇಳ್ಬೇಕಾದ್ರೆ ಇವತ್ತು ದೇವದೂತರ ಹೆಸರು ಹೇಳ್ಕೊಂಡು ಪೂಜೆ ಮಾಡ್ಕೊಳ್ತಾ ಇರೋದು ತಪ್ಪು. ಅವರಿಗೆ ಕಣ್ಣು ತೆರೆಯಲ್ಪಡಲಿ ಅಂತ ನಾವು ಪ್ರಾರ್ಥನೆ ಮಾಡಿಕೊಳ್ಳೋ ಪ್ರಿಯರೇ. ಹಾಗೆ ಇನ್ನು ಹತ್ತೊಂಬತ್ತನೇ ವಾಕ್ಯ ಬಂದಾಗ ಪ್ರಿಯರೇ, ಅಲ್ಲಿ ನಮಗೆ ದರ್ಶನಗಳಾಯಿತೆಂದು ಕೆಲವೊಂದು ಜನ ಕೊಚ್ಚಿಕೊಳ್ಳುತ್ತಾರೆ, ಪ್ರಾಪಂಚಿಕ ಬುದ್ಧಿಯಿಂದ ನಿರಾಧಾರವಾಗಿ ಉಬ್ಬಿಕೊಂಡಿದ್ದಾರೆ, ಆದರೆ ಕ್ರಿಸ್ತನೆಂಬ ಶಿರಸಿನ ಹೊದಿಕೆಯನ್ನು ಬಿಟ್ಟವರಾಗಿದ್ದಾರೆ. ಇವತ್ತು ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ನನಗೆ ದರ್ಶನ ಕಾಣ್ತು, ನನಗೆ ಯೇಸು ಸ್ವಾಮಿ ಕಾಣ್ತು. ಅವರ ನಿಜವಾದ ಜೀವಿತ ನೋಡಿದ್ರೆ ಅವರಷ್ಟು ಕೆಟ್ಟವರು ಯಾರು ಇರೋದಿಲ್ಲ. ತಪ್ಪು ಪ್ರಿಯರೇ. ದರ್ಶನಗಳು ನಿಜವಾಗಿ ಕೊಟ್ಟಿದ್ರೆ ಅದು ದೇವರು ಅದನ್ನು ಇನ್ನೊಬ್ಬರಿಗೆ ಕೊಟ್ಟು ಕನ್ಫರ್ಮೇಷನ್ ಮಾಡೇ ಮಾಡ್ತಾರೆ. ಇವತ್ತು ದರ್ಶನ ಆಯಿತು, ದೇವರು ಮಾತಾಡ್ತು, ದೇವರು ಮಾತಾಡ್ತು, ನಿಮಗೆ ದೇವರು ಹಿಂಗೆ ಹೇಳ್ತಿದ್ದಾರೆ, ದೇವರು ಹಿಂಗೆ ಹೇಳ್ತಿದ್ದಾರೆ ಅಂತೇಳಿ ಸುಮ್ಮ ಸುಮ್ಮನೆ ಸುಳ್ಳು ಪ್ರವಾದನೆಗಳನ್ನ ಕೊಡಬೇಡಿ, ಸುಳ್ಳು ದರ್ಶನಗಳನ್ನ ಕೊಡಬೇಡಿ. ಎಜ್ಕೇಲ ಗ್ರಂಥದಲ್ಲಿ ಬರೆದಿದೆ, ಸುಳ್ಳು ಪ್ರವಾದನೆ ಮತ್ತು ಸುಳ್ಳು ದರ್ಶನಗಳಾಯ್ತು ಅಂತ ಹೇಳಿದ್ರೆ, ಮಿಥ್ಯ ದರ್ಶನಗಳಾಯ್ತು ಅಂತ ಹೇಳಿದ್ರೆ ನಾನು ಅವರನ್ನು ಶಿಕ್ಷಿಸುತ್ತೇನೆ ಅಂತೇಳಿ ದೇವರ ವಾಕ್ಯದಲ್ಲಿ ಬರೆದಿದೆ. ಜನಗಳನ್ನು ಸೇರಿಸೋದಕ್ಕೋಸ್ಕರ ಸುಳ್ಳಾದ ದರ್ಶನಗಳು, ಸುಳ್ಳಾದ ಪ್ರವಾದನೆಗಳು ಕೊಡುವಂಥ ಅವಶ್ಯಕತೆಗಳು ಇಲ್ಲ ಪ್ರಿಯರೇ. ಇದೆಲ್ಲ ಒಂದು ಆಚಾರಗಳ ಪ್ರಕಾರ ಹೋಗ್ಬಿಡ್ತದೆ. ಹಲ್ಲೆಲೂಯಾ, ಪ್ರೈಸ್ the lord. ದೇವರು ನಮ್ಮ ಕ್ಷೇತ್ರ ನಿರಾಧಾರವಾಗಿ ಉಬ್ಬಿಕೊಂಡಿದ್ದಾರೆ. ನನಗೆ ದರ್ಶನ ಕಾಣ್ತದೆ, ನನಗೆ ಪ್ರವಾದನೆ ಬರ್ತದೆ, ನನಗೆ ಈ ಥರ ಹೇಳಿ ನಿಮಗೆ ಈ ಥರ ಆಗುತ್ತೆ, ಇದೆಲ್ಲ ಹೇಳಲಿಕ್ಕೆ ಹೋಗೋದಕ್ಕಿಂತ ಸಾಧ್ಯವಾದಷ್ಟು ಕ್ರಿಸ್ತನ ಬೈಬಲ್ ವಾಕ್ಯಗಳನ್ನು ನಾವು ತಿಳಿಸಲಿಕ್ಕೆ ಪ್ರಯತ್ನ ಪಡಬೇಕು ಪ್ರಿಯರೇ. ನಿರಾಧಾರ ಒಬ್ಬಿಕೊಂಡಿದ್ದಾರೆ, ಆದರೆ ಕ್ರಿಸ್ತನೆಂಬ ಶಿರಸಿನ ಹೊದಿಕೆಯನ್ನೇ ಬಿಟ್ಟಾರ. ಅಂಥ ಚರ್ಚ್ಗಳಲ್ಲಿ ಕ್ರಿಸ್ತನೇ ಇಲ್ಲ. ಕ್ರಿಸ್ತನೇ ಇಲ್ಲದಂತಹ ಚರ್ಚ್ ಇವತ್ತು ಎಷ್ಟೋ ನಡೀತಾ ಇದೆ ಪ್ರಿಯರೇ. ಅಂಥವರ ಕಣ್ಣು ತೆರೆಯಲ್ಪಡಲಿಂದ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುವ. ಇಂಥವರು ನಿಮಗೆ ದೊರಕಿರುವ ಬಿರುದನ್ನು ಅಪಹರಿಸುವುದಕ್ಕೆ ಅವಕಾಶ ಕೊಡಬೇಡಿ. ಆ ಶಿರಸಿನಿಂದಲೇ ದೇಹವೆಲ್ಲ ಕೀಲು ನರಗಳ ಮೂಲಕ ಬೇಕಾದ ಸಹಾಯ ಹೊಂದಿ ಒಂದಾಗಿ ಕೂಡಿಸಲ್ಪಟ್ಟು ದೇವರು ಕೊಡುವ ವೃದ್ಧಿಯಿಂದ ಅಭಿವೃದ್ಧಿ ಆಗುತ್ತಾ ಬರ್ತದೆ. ದೇವರು ಕೊಡುವ ವೃದ್ಧಿಯಿಂದ ನಾವು ಅಭಿವೃದ್ಧಿ ಆಗಬೇಕೇ ಹೊರತು ಆಚಾರ, ನಿಯಮ, ನೇಮನಿಷ್ಠೆ, ವಾಲೆ ಬಿಚ್ಚಬೇಕು, ಜುಮ್ಕಿ ಹಾಕಬೇಕು, ವೈಟ್ ಶರ್ಟೇ ಹಾಕಬೇಕು, ವೈಟ್ ಜುಬ್ಬ ಹಾಕಬೇಕು, ಉದ್ದದ ಲಂಗಗಳು ಹಾಕಬೇಕು, ಇದೆಲ್ಲ ಬೇಕಾಗಿಲ್ಲ ಪ್ರಿಯರೇ. ಕ್ರಿಸ್ತನ ವಾಕ್ಯಗಳನ್ನು ಏನಿದೆಯೋ ಅದನ್ನು ಪರ್ಫೆಕ್ಟಾಗಿ ನಾವು ಸಾರಿದ್ರೆ ಸಾಕು, ಅದ್ರ ಪ್ರಕಾರ ನಡೆಸಲಿಕ್ಕೆ ಪ್ರಯತ್ನ ಪಟ್ಟರೆ ಸಾಕು ಪ್ರಿಯರೇ. ಇವತ್ತು ಏನಾಗಿದೆ, ಇದನ್ನು ಕ್ರಿಸ್ತನು ಅಲ್ಲಿ ನೋಡಿ ಬರೆದಿದೆ, ಇವು ಹದಿನೇಳನೇ ವಾಕ್ಯದಲ್ಲಿ ಇವು ಮುಂದೆ ಬರಬೇಕಾದ ಕಾರ್ಯಗಳ ಛಾಯೆ ಆಗಿದೆ. ನೆರಳು ಅಷ್ಟೇ ಪ್ರಿಯರೇ. ಆ ನೆರಳನ್ನು ನಾವು ನೆರಳಿಗೆ ನಾವು ಬೆಲೆ ಕೊಡುವಂಥ ಅಗತ್ಯ ಇಲ್ಲ. ಅದರ ಪಕ್ಕದಲ್ಲಿರ್ತಕ್ಕಂಥ ನಿಜ ಸ್ವರೂಪವಾದ ನಾವು ನಮ್ಮ ತನಗಳಿಗೆ ನಾವು ಬೆಲೆ ಕೊಡಬೇಕೇ ಹೊರತು ಆ ನೆರಳನ್ನು ನಾವು ಹಿಂಬಾಲಿಸುವಂಥ ಅಗತ್ಯ ಇಲ್ಲ ಪ್ರಿಯರೇ. Praise Lord. ಹಾಗೇನೆ ಇವತ್ತು ಆಚಾರ ವಿಚಾರಗಳನ್ನ ಮಾಡ್ತಾ ಇರೋದಕ್ಕೆ ಯೇಸು ಸ್ವಾಮಿ ಏನು ಮಾಡ್ತಾರೆ ಅಂದ್ರೆ, ಕೊನೆಗೆ ಸಿಲುಬೆಯಲ್ಲಿ ಅವರು ಸಾಯಬೇಕಿದ್ರು ಕೂಡ ಅವರು ಒಂದು ಮಾತು ಹೇಳಿದ್ರು. ಯೋಹಾನ ಹತ್ತೊಂಬತ್ತನೇ ಅಧ್ಯಾಯ ಮೂವತ್ತನೇ ವಾಕ್ಯದಲ್ಲಿ ಏನು ಹೇಳಿದ್ರೆ ಗೊತ್ತಾ? ಯೇಸು ಹುಳಿ ರಸವನ್ನು ತೆಕ್ಕೊಂಡ ಮೇಲೆ ತೀರಿತು ಎಂದು ತಲೆಬಾಗಿಸಿ ತನ್ನ ಆತ್ಮವನ್ನು ಒಪ್ಪಿಸಿಕೊಟ್ಟನು. ಏನು ತೀರ್ತು ಪ್ರಿಯರೇ? ಧರ್ಮಶಾಸ್ತ್ರದ ಎಲ್ಲ ನಿಯಮಗಳು ತೀರಿತು. ಆದರೆ ಆತ್ಮಿಕ ಆಜ್ಞೆಗಳು ಮಾತ್ರ ಮುಂದುವರಿತದೆ. ಬಟ್ ನಿಯಮಗಳೆಲ್ಲವೂ ತೀರಿತು. ಆರುನೂರ ಮೂರು ನಿಯಮಗಳು, ಹತ್ತು ಆಜ್ಞೆಗಳಿದೆಯಲ್ಲ, ಹತ್ತು ಆಜ್ಞೆಗಳನ್ನು ನಾವು ನಿಜವಾಗಿ ಪಾಲಿಸಲೇಬೇಕು. ಆದರೆ ಆರುನೂರ ಮೂರು ನಿಯಮಗಳು ಹೇಳ್ತಾರಲ್ಲ, ಅದನ್ನು ಪಾಲಿಸಬೇಕು. ಅದು ಧರ್ಮಶಾಸ್ತ್ರದಲ್ಲಿ ಬಂದ ನಿಯಮ. ಆದರೆ ಆದಿಕಾಂಡದಿಂದ ಹಿಡಿದು ಮಲಾಕಿಯಾದವರೆಗೆ ಬಂದಿರತಕ್ಕಂಥ ಎರಡು ಸಾವಿರದ ಏಳ್ನೂರ ಹದಿಮೂರು ನಿಯಮಗಳನ್ನು ನಾವು ಪಾಲಿಸುವಂಥ ಅಗತ್ಯತೆಗಳು ಇಲ್ಲ. ಯಾಕೆಂದರೆ ಅದನ್ನು ಆಲ್ರೆಡಿ ಯೇಸು ಕ್ರಿಸ್ತನ ಪೂರೈಸಿ ತೀರಿತು ಅಂತ ಹೇಳಿ ತನ್ನ ಆತ್ಮನ ಒಪ್ಪಿಸಿಕೊಟ್ರು. ಅಲ್ಲಿಯವರೆಗೆ ಆತ್ಮ ಆ ಒಂದು ಮನುಷ್ಯನಾಗಿ ನರವತಾರ ಎತ್ತಿ ಬಂದಂಥ ಯೇಸುವಿನ ದೇಹದ ಒಳಗಡೆ ಇತ್ತು. ಆ ದೇಹದ ಮೂಲಕ ಧರ್ಮಶಾಸ್ತ್ರವನ್ನು ಪೂರೈಸಿ ಪೂರೈಸಿ ನಂತರ ಆತ್ಮನ ಒಪ್ಪಿಸಿಕೊಟ್ರು ಪ್ರಿಯರೇ. ಇದನ್ನು ಆಚಾರ ನಿಯಮ ಅಥವಾ ಏನು ಅಂತ ಹೇಳ್ತಾರೆ? ಇದನ್ನು ಆಚಾರ ನಿಯಮ ಅಥವಾ ಪದ್ಧತಿಗಳ ನಿಯಮ ಅಂತ ಹೇಳ್ತಾರೆ. ಈಗ ಮುಂದೆ ಎರಡನೇ ನಿಯಮ ನಾನು ಆಗಲೇ ಹೇಳಿದಾಗೆ ನಾಗರಿಕ ನಿಯಮ ಅಥವಾ ಸಾರ್ವಜನಿಕರಿಗೆ ಬರತಕ್ಕಂಥ ನಿಯಮಗಳು. ಇದರಲ್ಲಿ ಏನು ನಿಯಮ ಅಂದರೆ, ಇದರಲ್ಲಿ ಕೆಲವೊಂದನ್ನು ನಾವು ಪಾಲಿಸಬೇಕು, ಕೆಲವೊಂದನ್ನು ಪಾಲಿಸುವಂಥ ಅಗತ್ಯತೆಗಳು ಇಲ್ಲ ಪ್ರಿಯರೇ. ಯಾಕೆಂದರೆ ಯೇಸು ಕ್ರಿಸ್ತ ನಿಯಮಗಳನ್ನು ಪಾಲಿಸಿದ್ದಾರೆ ಅಂತ ನಾನು ಆಗಲೇ ನಿಮಗೆ ಹೇಳಿದ್ದೀನಿ. ಒಂದನೇದಾಗಿ ಏನಂತಾರೆ ಪ್ರಿಯರೇ, ಅಲ್ಲಿ ಯಾವ ಥರ ಇತ್ತು ಪ್ರಿಯರೇ, ಮದುವೆ ಆಗಿ ಹೊಸದಾಗಿ ಮದುವೆ ಆದವರು ಎರಡು ಮೂರು ವರ್ಷಗಳವರೆಗೆ ಯುದ್ಧಕ್ಕೆ ಹೋಗಬಾರ್ದು. ಎರಡನೇದಾಗಿ ನಾಗರಿಕರಿಗೆ ಬೆಳೆಯ ಬಗ್ಗೆ, ಅಂದರೆ ಅದ್ರ ಬಗ್ಗೆ ಇರತಕ್ಕಂತಹ ಒಂದು ನಿಯಮಗಳು. ಮತ್ತು ಧರ್ಮಪುಸ್ತಕ ಇಪ್ಪತ್ನಾಲ್ಕನೇ ಅಧ್ಯಾಯದಲ್ಲಿ ನೋಡಿದಾಗ ನಮಗೆ ಕೆಲವೊಂದು ವಿಷಯಗಳು ಚೆನ್ನಾಗಿ ಗೊತ್ತಾಗ್ತದೆ. ಅಲ್ಲಿ ಮದುವೆ ಆದಂತಹ ವ್ಯಕ್ತಿಗಳು ತ್ಯಾಗಪತ್ರವನ್ನು ಕೊಡಬೇಕಾದ್ರೆ ಕೆಲವೊಂದು ವಿಷಯಗಳ ಬಗ್ಗೆ ಅಲ್ಲಿ ತಿಳಿಸಿದ್ದಾರೆ. ಹಾಗೇನೆ ಆ ಒಂದು ಇಪ್ಪತ್ನಾಲ್ಕು ಐದರಲ್ಲಿ ಬರೆದಿದೆ, ಹೊಸದಾಗಿ ಮದುವೆ ಮಾಡಿಕೊಂಡು ಸೈನ್ಯದವರೊಡನೆ ಯುದ್ಧಕ್ಕೆ ಹೋರಬಾರದು ಮತ್ತು ಭಾರವಾದ ಕೆಲಸವನ್ನು ಅವನಿಗೆ ನೇಮಿಸಬಾರದು. ಅವನು ಒಂದು ವರ್ಷದವರೆಗೂ ಬಿಡುಗಡೆ ಆಗಿ ಮನೆಯಲ್ಲಿ ಇದ್ದುಕೊಂಡು ಪ್ರ ಇದ್ದುಕೊಂಡು ಪರಿಗ್ರಹಿಸಿದ ಹೆಂಡತಿಯೊಡನೆ ಸುಖವಾಗಿರಲಿ. ಇದೆಂಥ ಒಳ್ಳೆ ಉತ್ತಮವಾದಂಥ ಒಂದು ನಿಯಮ ಅಲ್ಲ ಪ್ರಿಯರೇ. ನೋಡಿ, ಒಂದು ವರ್ಷ ಎರಡು ವರ್ಷ ಅವನಿಗೆ ಕಷ್ಟದ ಕೆಲಸಗಳನ್ನ ಕೊಡೋದು ಬೇಡಿ, ಅವನ ಹೆಂಡತಿ ಜೊತೆ ಚೆನ್ನಾಗಿರಲಿ ಅಂತೇಳಿ. ಹಾಗೇನೆ ಸಾಲದ ವಿಷಯದ ಬಗ್ಗೆ ನೋಡಿ ಎಷ್ಟು ಚೆನ್ನಾಗಿ ಬರೆದಿದೆ ಅಂತೇಳಿ ಇಪ್ಪತ್ನಾಲ್ಕು ಹತ್ತನ್ನು ತಗೊಳ್ಳಿ. ನಾವು ಉದಾಹರಣೆ ಚಿಕ್ಕ ಚಿಕ್ಕದಾಗಿ ಕೊಡ್ತಾ ಇದ್ದೀನಿ, ಇದು ತುಂಬ ಇದಲ್ಲ.
ನೋಡಿ, ಇಲ್ಲಿ ಬರ್ತದೆ, ಮತ್ತೊಬ್ಬನಿಗೆ ಸಾಲ ಕೊಡುವಾಗ ಒತ್ತೆಯನ್ನು ತೆಗೆದುಕೊಳ್ಳೋದಕ್ಕೆ ಅವನ ಮನೆಯ ಒಳಗೆ ಹೋಗದೆ ಹೊರಗೆ ಇರಬೇಕು. ಸಾಲ ತೆಗೆದುಕೊಂಡವನೇ ಒತ್ತೆ ಸಾಮಾನನ್ನು ತಂದು ಕೊಡಬೇಕು. ನೋಡಿ, ಸಾಲದ ಬಗ್ಗೆ ಯಾವ ಥರ ಒಂದು ನಿಯಮ ಕೊಟ್ಟಿದ್ದಾರೆ ಅಂತೇಳಿ. ಅವನು ಕೇವಲ ಬಡತನದಿಂದ ತನ್ನ ಕಂಬಳಿಯನ್ನು ಒತ್ತೆಯಾಗಿಟ್ಟು ಆ ಇಟ್ಟ ಸಂದರ್ಭದಲ್ಲಿ ಒತ್ತು ಮುಳುಗಿದಾಗ ಅದನ್ನು ಹಿಂದಕ್ಕೆ ಕೊಡಬೇಕು. ನೋಡಿ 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 ಯಾವ ಥರ ಅಂದರೆ, ಒಂದು ಕಂಬಳಿನೆಲ್ಲ ಆ ಕಾಲದಲ್ಲಿ ಅಡ ಇಡ್ತಿದ್ರಂತೆ, ಅದನ್ನು ರಾತ್ರಿ ಆದಾಗ ವಾಪಸ್ ಕೊಟ್ಬಿಡ್ಬೇಕು ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಿ ಮುದ್ದು ಮುದ್ದಾಗಿರೋಂಥ ನಿಯಮಗಳಿದೆ ನೋಡಿ ಅಲ್ವಾ. ಮತ್ತು ಬೀಸುವ ಕಲ್ಲನ್ನು ತಗೋಬಾರ್ದು, ಈ ಥರ ತುಂಬ ಒಂದು ನಿಯಮಗಳಿದೆ. ಮತ್ತು ನ್ಯಾಯಕ್ಕೆ ಬಂದಾಗ ಏನು ಮಾಡಬೇಕು ಅಂತ ಹೇಳೋದ್ರ ಬಗ್ಗೆ ಎಲ್ಲ ನಾಗರಿಕ ನಿಯಮಗಳಿದೆ ಪ್ರಿಯರೇ. ಇದನ್ನೆಲ್ಲ ವಿವರಿಸ್ಕೊಂಡು ಹೋಗ್ಲಿಕ್ಕೆ ತುಂಬ ಇದು ಸಮಯ ಹಿಡಿಯುವಂಥ ಕಾರಣಕ್ಕೋಸ್ಕರ ನಾಗರಿಕ ನಿಯಮಗಳಲ್ಲಿ ಕೆಲವೊಂದನ್ನು ನಾವು ಈಗಲೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಕೆಲವೊಂದನ್ನು ನಾವು ಬಿಡ್ಬೋದು ಪ್ರಿಯರೇ. ಯಾಕೆಂದರೆ ಆ ಕಲ್ಲೆಸ್ತು ಕೊಲ್ಲಬೇಕು ಮಾಡಬೇಕು ಅಂತ ಹೇಳೋದ ನಿಯಮಗಳಿದ್ರೆ ಅದನ್ನೆಲ್ಲ ನಾವು ಬಿಡಬೇಕು ಪ್ರಿಯರೇ. Praise Lord. ದೇವರ ನಾಮಕ್ಕೆ ಸ್ತೋತ್ರ ಆಗಲಿ. ಮೂರನೆಯ ನಿಯಮ ಬಂದು ನೈತಿಕ ನಿಯಮ, ಅಂದರೆ ಅಥವಾ ಆತ್ಮಿಕ ನಿಯಮ. ಅಂದರೆ ದೇವರ ಆತ್ಮನು ಹತ್ತು ಆಜ್ಞೆಗಳ ಮೂಲಕ ಕೊಟ್ಟಂಥ ನಿಯಮಗಳು. ಇದನ್ನು ನಾವು ನೋಡಬೇಕಾದ್ರೆ ಪ್ರಿಯರೇ, ಇದನ್ನು ನಾವು ಪಾಲಿಸಲೇಬೇಕು, ಪಾಲಿಸಲೇಬೇಕು. ಹತ್ತು ಆಜ್ಞೆಗಳನ್ನ ಪಾಲಿಸಬೇಕಾಗಿಲ್ಲ ಅಂತ ತುಂಬ ಜನ ಹೇಳ್ತಾರೆ, ಅದನ್ನು ಪಾಲಿಸಬೇಕು ಪ್ರಿಯರೇ. ಯಾಕೆಂದರೆ ಇವತ್ತು ಆ ಒಂದು ದೇವರು ತಾನೇ, ಯಾಕೆಂದರೆ ಇಬ್ರಿಯ ಹದಿಮೂರು ಎಂಟರಲ್ಲಿ ಬರೆದಿದೆ, ದೇವರು ನಿನ್ನೆಯು ಇವತ್ತು ಇನ್ನು ಮುಂದಕ್ಕೂ ಕೂಡ ನಿತ್ಯ ನಿರಂತರಕ್ಕೂ ಕೂಡ ಬದಲಾಗದಂಥ ದೇವರು. ಅವ್ರು ಯಾವತ್ತು ಒಂದೇ ಥರ ಇರ್ತಾರೆ ಅಂತ ಹೇಳಿದ್ಮೇಲೆ ಹಳೆ ಒಡಂಬಡಿಕೆಲೇ ಒಂಥರ ದೇವರು, ಹೊಸ ಒಡಂಬಡಿಕೆಲೇ ಒಂಥರ ದೇವರಲ್ಲ. ನಾವು ಅರ್ಥ ಮಾಡಿಕೊಳ್ಳದೆ ಇರ್ತಕ್ಕಂಥ ಕಾರಣಕ್ಕೋಸ್ಕರ ಹಳೆ ಒಡಂಬಡಿಕೆನ ಬಹಳ ಕಷ್ಟವಾಗಿ ಪರಿಗಣಿಸ್ತೀವಿ ಪ್ರಿಯರೇ. ಇಲ್ಲ, ಹಳೆ ಒಡಂಬಡಿಕೆಯಲ್ಲಿ ಇರ್ತಕ್ಕಂಥದ್ದನ್ನೇ ನಾನು ಆಗಲೇ ಹೇಳ್ದಾಗೆ ಪೇತ್ರ, ಪೌಲ ಮತ್ತು ಯೂದ ಇವರೆಲ್ಲ ಬೋಧನೆ ಮಾಡೋದು ಹಳೆ ಒಡಂಬಡಿಕೆಯ ವಾಕ್ಯಗಳನ್ನ ತೆಗೆದುಕೊಂಡೇ ಪ್ರಿಯರೇ. ಇರಲಿ, ಇಲ್ಲಿ ನೋಡಿ, ಮೂರ್ತಿ ಪೂಜೆ ಮಾಡಬಾರ್ದು ಅಂತ ಬರೆದಿದೆ. ಯಾಕೆಂದರೆ ಕಲ್ಲಿನಲ್ಲಿ, ಮರದಲ್ಲಿ, ಮಣ್ಣಲ್ಲಿ ದೇವರು ಇಲ್ಲ. ಮೂರ್ತಿ ಪೂಜೆಗಳನ್ನು ಮಾಡಬಾರ್ದು, ಪ್ರಾಣಿ ಪಕ್ಷಿಗಳನ್ನು ಪೂಜೆ ಮಾಡಬಾರ್ದು. ದೇವರಿಗೆ ನಿಜವಾದ ಸೃಷ್ಟಿಕರ್ತನಿಗೆ ಕೊಡುವಂತಹ ಒಂದು ಪೂಜೆಯನ್ನು ಸೃಷ್ಟಿ ವಸ್ತುಗಳಿಗೆ ಕೊಡಬಾರ್ದು ಅಂತ ಹೇಳೋದ್ರ ಬಗ್ಗೆ ಖಂಡಿಸನಾಗಿ ಹೇಳಿದ್ದಾರೆ. ಮತ್ತು ದೇವರ ಕಾ ನಾಮನ ಅಯೋಗ್ಯ ಕಾರ್ಯಕ್ಕೆ ಎತ್ತಬಾರ್ದು. ಸಬ್ಬತ್ ದಿನವನ್ನು ದೇವರ ದಿವಸ ಅಂದರೆ ಭಾನುವಾರ ಭಾನುವಾರ ದಿವಸ ಬರಲಿಕ್ಕೆ ಸಾಧ್ಯವಾದಷ್ಟು ಪ್ರಯತ್ನ ಪಡಬೇಕು, ಬರಲೇಬೇಕು. ಮತ್ತು ಆರು ದಿವಸ ದುಡ್ದು ಒಂದು ದಿವಸ ದೇವ್ರಿಗೋಸ್ಕರ ನೇಮಕ ಮಾಡಲೇಬೇಕು. ಇವತ್ತು ಏನಾಗ್ತದೆ ಗೊತ್ತಾ, ತಿಂಗಳಿಗೊಂದ್ಸಲ ಎರಡು ತಿಂಗಳಿಗೊಂದ್ಸಲ ಬರ್ತಾರೆ. ತಂದೆ ತಾಯಿಗಳನ್ನ ಸನ್ಮಾನಿಸಬೇಕು, ನರಹತ್ಯೆ ಮಾಡಬಾರ್ದು, ವ್ಯಭಿಚಾರ ಮಾಡಬಾರ್ದು, ಕದಿಬಾರ್ದು, ಸುಳ್ಳು ಸಾಕ್ಷಿ ಹೇಳಬಾರ್ದು, ಇನ್ನೊಬ್ಬನ ವಸ್ತುನ ಆಸೆ ಪಡಬಾರ್ದು. ಇಂಥದ್ದೆಲ್ಲ ತುಂಬ ಆಜ್ಞೆಗಳಿದೆ ಪ್ರಿಯರೇ. ಈ ಆಜ್ಞೆಗಳನ್ನು ನಿಜವಾಗಿ ನಾವು ಅನುಸರಿಸಿಕೊಂಡು ನಡೀಲೇಬೇಕು, ನಡೀಲೇಬೇಕು, ನಡೀಲೇಬೇಕು. ಹಾಗೆಯೇ ನಾನು ಪೌಲ, ಪೇತ್ರ, ಯೂದನ ಬಗ್ಗೆ ಮಾತ್ರ ಅಲ್ಲ, ಯೇಸು ಸ್ವಾಮಿನೂ ಕೂಡ ಬೋಧನೆ ಮಾಡಿದ್ದು ಹಳೆ ಒಡಂಬಡಿಕೆಯ ಒಂದು ವಾಕ್ಯಗಳನ್ನೇ ಪ್ರಿಯರೇ. ಹಾಗಾದರೆ ಯೇಸು ಸ್ವಾಮಿ ಅದನ್ನು ವಾಕ್ಯಗಳನ್ನು ಕೊಟ್ಟಿರ್ಬೇಕಾದ್ರೆ ಪ್ರಿಯರೇ, ನಾವು ಹಳೆ ಒಡಂಬಡಿಕೆಯ ಒಂದು ಆಜ್ಞೆಗಳಾದ ಈ ಹತ್ತು ಆಜ್ಞೆಗಳನ್ನ ಪೂರೈಸಬೇಕು. ಕೆಲವೊಂದು ನಿಯಮಗಳನ್ನು ನಾವು ತೆಗೆದುಕೊಳ್ಳಬೇಕು. ಆದರೆ ಕಠಿಣವಾದಂತಹ ಕೆಲವೊಂದು ನಿಯಮಗಳನ್ನ ನಮ್ಮ ಕೈಯಲ್ಲಿ ಪೂರೈಸಲಿಕ್ಕೆ ಆಗದೇ ಇರುವಂಥ ಕಾರಣಕ್ಕೋಸ್ಕರ ಯೇಸು ಕ್ರಿಸ್ತನ ಪೂರೈಸಿದ್ದಾರೆ, ಪೂರೈಸಿದ್ದಾರೆ, ಪೂರೈಸಿದ್ದಾರೆ. Hallelujah, praise Lord. ಹಾಗಾದರೆ ಪ್ರಿಯರೇ, ನಾವು ಹಳೆಯ ಒಡಂಬಡಿಕೆಯಲ್ಲಿ ಇರತಕ್ಕಂಥ ಎರಡು ಸಾವಿರದ ಏಳ್ನೂರ ಹದಿಮೂರು ನಿಯಮಗಳನ್ನು ಮೂರು ಭಾಗಗಳಾಗಿ ಮಾಡಿ, ಅಂದರೆ ಆಚಾರ ನಿಯಮವನ್ನು ಸಂಪೂರ್ಣವಾಗಿ ಬಿಟ್ಬಿಡಬೇಕು. ನಮಗೆ ಆಚಾರ ನಿಯಮಗಳು ಬೇಕಾಗಿಲ್ಲ, ಪದ್ಧತಿಗಳ ನಿಯಮಗಳು ಬೇಕಾಗಿಲ್ಲ. ಹೊಸ ಒಡಂಬಡಿಕೆ ವಾಕ್ಯದಲ್ಲಿ ಏನು ತಿಳಿಸಿದೆ ಅದರ ಪ್ರಕಾರನೇ ಚರ್ಚೆನ ನಡೆಸ್ಕೊಂಡು ಹೋದರೆ ಸಾಕು, ನಿಮ್ಮ ಜೀವಿತವನ್ನು ನಡೆಸ್ಕೊಂಡು ಹೋದರೆ ಸಾಕು. ಹಾಗೇನೆ ಹಳೆ ಒಡಂಬಡಿಕೆಯಲ್ಲಿ ನಾಗರಿಕ ನಿಯಮಗಳು ಯಾವ ಥರ ಕೊಟ್ಟಿದ್ದಾರೆ, ಹಾಗೆ ಹೊಸ ಒಡಂಬಡಿಕೆಯಲ್ಲೂ ಕೂಡ ನಾಗರಿಕ ನಿಯಮ ಕೊಟ್ಟಿದ್ದಾರೆ. ಒಂದು ಚಿಕ್ಕದಾಗಿ ಒಂದು ಉದಾಹರಣೆ ಹೇಳ್ತೀನಿ ಪ್ರಿಯರೇ. ಅಧಿಕಾರಿಗಳಿಗೆ ವಿಧೇಯರಾಗಿರ್ಬೇಕಂತ ಬರ್ತಿದೆ ಅಲ್ವಾ, ಅಂಥ ಚಿಕ್ಕ ಚಿಕ್ಕ ಆಜ್ಞೆಗಳನ್ನು ಕೂಡ ನಾವು ಪಾಲಿಸಲೇಬೇಕು. ಅಂದರೆ ಈಗ ಬೈಕ್ನಲ್ಲಿ ಹೋಗುವಾಗ ಹೆಲ್ಮೆಟ್ ಹಾಕೊಳ್ಳೋದಾಗಿರ್ಬೋದು, ಅಥವಾ ರೈಲ್ವೆ ಟ್ರ್ಯಾಕ್ ಗೇಟ್ ಹಾಕಿದ ಮೇಲೆ ರೈಲ್ವೆ ಗೇಟ್ ಪಾಸ್ ಆಗಬಾರ್ದು, ಜೀಬ್ರಾ ಕ್ರಾಸ್ ಮೇಲೆ ನಿಲ್ಲಿಸಬಾರ್ದು, ಸರ್ಕಾರಕ್ಕೆ ಗೊತ್ತಿಲ್ಲದ ಹಾಗೆ ಆ ಒಂದು ಇನ್ಕಮ್ ಟ್ಯಾಕ್ಸ್ನ ಕೊಟ್ಟೋದ್ರಲ್ಲಿ ಋಣ ತಿನ್ನಬಾರ್ದು. ಈ ಥರ ಕೆಲವೊಂದು ನಾಗರಿಕ ನಿಯಮಗಳಿದೆ ಪ್ರಿಯರೇ. ಇದನ್ನೆಲ್ಲ ನಾವು ಪೂರೈಸಬೇಕು. ಅದು ಅಲ್ಲದೇ ನಾವು ಯಾವ ರೀತಿಯಾಗಿ ದಿನನಿತ್ಯದ ಜೀವಿತವನ್ನು ನಡೆಸಬೇಕಾದ್ರೆ ನಮಗೆ ಕೆಲವೊಂದು ಕ್ರಮಗಳನ್ನು ಕೊಟ್ಟಿದ್ದಾರೆ, ಅದನ್ನು ಕೂಡ ನಾವು ಪೂರೈಸಬೇಕು ಪ್ರಿಯರೇ. ಇದು ನಾಗರಿಕ ನಿಯಮ. ಹಾಗೆ ಆತ್ಮಿಕ ನಿಯಮ, ನಾವು ಆಲಯಕ್ಕೆ ಹೋಗಬೇಕು, ಪ್ರಾರ್ಥನೆ ಮಾಡಬೇಕು, ಆರಾಧನೆ ಮಾಡಬೇಕು, ಈ ಥರ ಜನಕ್ಕೆ ಸುವಾರ್ತೆ ಸಾರಬೇಕು. ಈ ಥರ ಕೆಲವೊಂದು ನಿಯಮಗಳನ್ನು ಹೊಸ ಒಡಂಬಡಿಕೆಯಲ್ಲಿ ಕೊಟ್ಟಿದ್ದಾರೆ. ಅದರ ಪ್ರಕಾರ ನಡೆದ್ರೆ ಸಾಕು, ದೇವರು ನಿಮ್ಮನ್ನು ಆಶೀರ್ವದಿಸ್ತಾರೆ, ಕೃಪೆಯಿಂದ ನಡೆಸ್ತಾರೆ. ಹಾಗಾದರೆ ಪ್ರಿಯರೇ, ನಾವು ಇವತ್ತು ಪ್ರಾರ್ಥನೆ ಮಾಡಿಕೊಳ್ಳುವ, ಅಪ್ಪ ನಿನ್ನ ಎಲ್ಲ ರೀತಿಯಾದ ವಚನದ ಪ್ರಕಾರ ನಡಿಲಿಕ್ಕೆ ನನಗೆ ಶಕ್ತಿ ಕೊಡಪ್ಪ. ಅದರಲ್ಲಿ ಯಾವ ನಿಯಮಗಳಿದೆ, ಯಾವ ಆಜ್ಞೆಗಳಿದೆ ನಮ್ಗೆ ಗೊತ್ತಿಲ್ಲ ಸ್ವಾಮಿ, ಆದರೆ ನೀವು ನಮಗೆ ಅದನ್ನು ತೋರಿಸಿಕೊಟ್ಟು ನಿನ್ನ ರಾಜ್ಯದ ಮಹಿಮೆಗಾಗಿ ನಮ್ಮನ್ನು ಉಪಯೋಗಿಸು ಎಂದು ಪ್ರಾರ್ಥಿಸಿಕೊಳ್ಳುವ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. ಪ್ರೈಸ್ the lord ಪ್ರಿಯರೇ.